So hi, welcome back to my YouTube channel. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೆ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ವಾಚ್ ಮಾಡಿ. ವೀಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಎಂಡ್ವರೆಗೂ ನೋಡಿ. ವಿಡಿಯೋ ಇಷ್ಟ ದಯವಿಟ್ಟು ಲೈಕ್ ಮಾಡಿ. ಇವತ್ತು ಇವತ್ತಿನ ವ್ಲಾಗ್ ಏನಂತಂದರೆ, ದಪ್ಪ ಆಗ್ಬಿಟ್ಟಿದ್ದೀನ, ಚಬ್ಬಿ ಚಬ್ಬಿಯಾಗಿ ಕಾಣಿಸ್ತಾ ಇದ್ದೀನಿ, ದಪ್ಪ ಆಗ್ಬಿಟ್ಟಿದ್ದೀನಿ ಅಂತ ಅನಿಸುತ್ತೆ. ನಾನು ಪ್ರೀವಿಯಸ್ ಲಾಸ್ಟ್ ವೀಡಿಯೋ ಕಂಪೇರ್ ಮಾಡಿಕೊಂಡ್ರೆ ನಾನಿವಾಗ ದಪ್ಪ ಆಗಿದ್ದೀನಿ. ಇಲ್ಲಿ ನೋಡಿ ಯಾವ ಥರ ಕಾಣಿಸ್ತಾ ಇದೆ ಚಬ್ಬಿಸ್. ಏನು ಮಾಡೋಕ್ಕಾಗಲ್ಲ, ಮದುವೆ ಆದಮೇಲೆ ಮಗು ಆದಮೇಲೆ ದಪ್ಪ ಹಾಗೆ ಹಾಕ್ತೀವಿ. ಸೊ ಹಾರ್ಮೋನ್ಸ್ ವೇರಿಯೇಷನ್ಸ್ ಅಥವಾ ತಿನ್ಕೊಂಡು ತಿನ್ಕೊಂಡು ಮಲ್ಕೊಂಡು ಮಲ್ಕೊಂಡ್ರೆ ದಪ್ಪ ಆಗ್ತೀನಿ ಏನಾಗ್ತೀವಿ. ಸೊ ಸ್ಟಾರ್ಟ್ ಮಾಡೋಣ ಇವತ್ತು ವಿಡಿಯೋ ವ್ಲಾಗ್ ಏನಂತಂದರೆ, ಒಂದು ರ್ಯಾಂಡಮ್ ವ್ಲಾಗ್ ಅಂತಲೇ ಹೇಳ್ಕೊಬೋದು. Gold rate, specially gold rate ಬಗ್ಗೆ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾವು ತೊಗೊಂಡಾಗ ಗೋಲ್ಡ್ ಎಷ್ಟಿತ್ತು ರೇಟು, ಅಟ್ ಪ್ರೆಸೆಂಟ್ ಇವಾಗ ಎಷ್ಟು ಆಗಿದೆ ನಾನು ನಿಮ್ಮ ಹತ್ರ ಹೇಳ್ತಾ ಹೋಗ್ತೀನಿ. ಎಷ್ಟೆಲ್ಲ ಡಿಫ್ರೆನ್ಸ್, ಎಷ್ಟು ವರ್ಷಗಳಲ್ಲಿ ಗೋಲ್ಡ್ ರೇಟು ಎಷ್ಟು ಮೇಲೆ ಹೋಗಿದೆ ಅಂತ ಹೇಳ್ತಾ ಹೋಗ್ತೀನಿ ನಾನು ನಿಮಗೆ. ಸೊ ಸ್ಟಾರ್ಟ್ ಮಾಡೋಣ ಇವತ್ತಿನ ವ್ಲಾಗ್ ವಿಡಿಯೋನ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೊಸ್ದಾಗಿ ಯಾರೆಲ್ಲ ನೋಡ್ತಿದ್ದೀರಾ, ಆ್ಯಂಡ್ ಹಳೆಯೊಬ್ಬರು ಯಾರೆಲ್ಲ ನೋಡ್ತಿದ್ದೀರಾ ಆಲ್ರೆಡಿ ಲೈಕ್ ಮಾಡಿ ವಿಡಿಯೋನ, ಈ ವಿಡಿಯೋಗೆ. ಸೊ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. Let's go gold rate variation start. Let start gold rate variation. Come to the point. ಏನಂತಂದರೆ, ನನ್ನ ಅಮ್ಮ ನನಗೆ ಗೋಲ್ಡ್ ಮಾಡಿಸಿದಾಗ ರೇಟ್ ಎಷ್ಟಿತ್ತು ಅಂದರೆ ಬರೀ ಐದು ಸಾವಿರ ಅಷ್ಟೇ ಗೋಲ್ಡ್ ರೇಟ್. ನನಗೆ ನಾವು ಮಾಡಿಸಿದಾಗ ಗೋಲ್ಡ್, ನನ್ನ ಮದುವೆ ಆಗೋಕ್ಕಿಂತ ಮುಂಚೆ ನನಗೆ ಮಾಡಿಸಿದಂಥ ಗೋಲ್ಡ್ ರೇಟು ಜಸ್ಟ್ ಐದು ಸಾವಿರ. ಐದು ಸಾವಿರ ಒಂದು ಗ್ರಾಮ್ ಇತ್ತು ಗೋಲ್ಡು. ಆವಾಗಿನ ಟೈಮಲ್ಲೆಲ್ಲ ಮಾಡಿಸ್ಕೊಂಡ್ವಿ ಗೋಲ್ಡು. ಸೊ ಅಲ್ಲಿಂದ ಇಲ್ಲಿಗೆ ಡಿಫ್ರೆನ್ಸ್ ನೋಡಿದ್ರೆ ಆಲ್ಮೋಸ್ಟ್ ಏನು five years seven years back ಅನಿಸುತ್ತೆ ಅಷ್ಟೇ ನಾನು ಮಾಡಿಸ್ಕೊಂಡಿರೋದು, ಜಾಸ್ತಿ ಡಿಫ್ರೆನ್ಸ್ ಏನಿಲ್ಲ. ಅದೇ ಸೆವೆನ್ ಇಯರ್ಸ್ ಏಯ್ಟ್ ಇಯರ್ಸ್ ಆಗಿರ್ಬೋದು ಮೇ ಬಿ ನಾವು ಮಾಡಿಸಿ. ಆವಾಗ ಜಸ್ಟ್ ಫೈವ್ ತೌಸಂಡ್ ಇದ್ದಿದ್ದು gold, nine one six pure nine one six gold. But ಇವತ್ತಿನ ರೇಟ್ ನೋಡಿದ್ರೆ ತಲೆ ತಿರುಗಿ ದಿಮ್ಮಂತ ಐತೆ. ನಾವು ಗೋಲ್ಡ್ ತೊಗೊಳಕ್ಕಂತ ಹೋಗಿದ್ದೆ ಆ್ಯಕ್ಚುಲಿ. ಇವಾಗ ರೀಸೆಂಟಾಗಿ ನನ್ನ ಮಗಳಿಗೆ ನಾನು ನಾವು ಇದು ಮಾಡಿಸಿದ್ವಿ, ಇಯರಿಂಗ್ಸ್ ಮಾಡಿಸಿದ್ವಿ. ಅಂದರೆ ಓಲೆ ಮತ್ತು ಜುಮ್ಕ ಟೈಪ್ ಬರುತ್ತೆ ಸ್ಮಾಲ್ದಾಗಿ, ಅವಳ ಕಿವಿಗೆ ಅಡ್ಜಸ್ಟಬಲ್ ಆಗೋದದು ಸ್ಮಾಲ್ದಾಗಿ ಮಾಡಿಸಿದ್. ತ್ರೀ ಗ ತ್ರೀ ಗ್ರಾಮ್ ಏನೋ ಇದೆ ಅದು ಓಲೆ.
ಆ ಇಯರಿಂಗ್ಸ್ ಮಾಡಿಸಿದಾಗ, ಅದು ಮಾಡಿಸಿದಾಗ ಎಷ್ಟು ನಮ್ಮ ಗೋಲ್ಡ್ ರೇಟ್ ಇದ್ದಿದ್ದು ಹದಿಮೂರು ಸಾವಿರದ ನಾನ್ನೂರು ರೂಪಾಯಿ gold rate. Nine one six pure nine one six gold rate ಹದಿಮೂರು ಸಾವಿರದ ನಾನ್ನೂರು ರೂಪಾಯಿ ಆಗಿದೆ ಗೋಲ್ಡ್ ರೇಟು. ಕೇಳಿ ತಗೋಬೇಕಾ ಇಲ್ಲ ವಾಪಸ್ ಹೋಗ್ಬೇಕಾ ಅನ್ನೋ ಅಷ್ಟು ಇದಾಗೋಯಿತು. ಅಂದರೆ ಒಂದು ರೇಂಜ್ ಇತ್ತು, ಟೆನ್ ತೌಸಂಡ್ ಅಬೋವ್ ಆಗಿದೆ ಅಂತ ಗೊತ್ತಿತ್ತು. ಬಟ್ ಇಷ್ಟೆಲ್ಲ ಡಿಫ್ರೆನ್ಸ್ ಆಗಿದೆ ಅಂತ ನಂಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ಇನ್ನೇನು ಹೋಗೋದು ಹೋಗ್ಬಿಟ್ಟಿದ್ದೀವಿ, <laughs> ತೊಗೊಂಡು ಬರಲೇಬೇಕು. ಸೊ ಹಂಗಾಗಿ ನಾವು ಅವಳಿಗೆ ಮಾಡಿಸ್ದಾಗ ಇವಾಗ ರೀಸೆಂಟಾಗಿ ಮಾಡಿಸಿದ್ದು, ಸದ್ಯಕ್ಕೆ ನಾವೇನು ತೊಗೊಂಡಿಲ್ಲ. ಅದು ತೊಗೊಂಡಿದ್ದೆ ನನ್ನ ಮಗಳಿಗೆ ಇಯರಿಂಗ್ಸು. ಸೊ ಅವಾಗ ಮಾಡಿಸಿದಾಗ one gram nine one six ಹದಿಮೂರು ಸಾವಿರದ ನಾನ್ನೂರು ರೂಪಾಯಿ ಅಂತಂದರೆ ಅದು ತ್ರೀ ಗ್ರಾಮ್ ಇದೆ, ಟೂ ಟೂ ಹಂಡ್ರೆಡ್ ಮಿಲಿ ಕಮ್ಮಿ ಇದೆ, ಆಲ್ಮೋಸ್ಟ್ ತ್ರೀ ತ್ರೀ ಗ್ರಾಮ್ ಹತ್ತತ್ರನೇ. ಅಲ್ಲಿಗೆ ಎಷ್ಟಾಯಿತು ಅಂತ ನೀವೇ ಕ್ಯಾಲ್ಕುಲೇಟ್ ಮಾಡಿ. ಸೊ ನಾನು ತಲೆ ತಿರುಗಿ ದಿಮ್ ಅನ್ನೋದ ಹೆಂಗಾಯಿತು ಅಂದರೆ, ಲಿಟ್ರಲಿ ಗೋಲ್ಡ್ ತಗೋಬೇಕಾ ಇಲ್ಲ ಫ್ಯಾನ್ಸಿ ಟೈಪಲ್ಲಿ ಹಾಕ್ಕೊಂಡು ಅಷ್ಟೇ ಹಾಕ್ಕೊಂಡು ಇರಬೇಕಷ್ಟೇ. ಇನ್ನು ಗೋಲ್ಡ್ ರೇಟ್ ಅಂತೂ ನೋಡೋಂಗೂ ಇಲ್ಲ, ಅದನ್ನ ಮಾತಾಡ್ಸೋಂಗೂ ಇಲ್ಲ, ಮುಟ್ಟೋಂಗೂ ಇಲ್ಲ, ಮುಟ್ಟೋ ಹಾಗೂ ಇಲ್ಲ, ಅಷ್ಟೊಂದು ರೇಟ್ ಆಗಿದೆ. ನನಗೇನು ಅನ್ಸುತ್ತೆ ಅಂದರೆ, ನಾವು ನಾವು ಮದುವೆಗಿಂತ ಮುಂಚೆ ನಮ್ಮ ಪೇರೆಂಟ್ಸ್ ನಮ್ಮ ಮನೇಲಿ ನಮ್ಗೆ ಮಾಡಿಸಿದಾಗ ಆವಾಗೆಲ್ಲ ಇಷ್ಟೊಂದು ಇರಲಿಲ್ಲ, ಇಷ್ಟೊಂದು ಜಾಸ್ತಿ ರೇಟ್ ಆಗುತ್ತೆ ಅನ್ನೋ ಒಂದು ಥಾಟ್ ಕೂಡ ಇರಲಿಲ್ಲ. ಆಗುತ್ತೆ ಬಟ್ ಒಂದು ಸಾವಿರ ಎರಡು ಸಾವಿರ ಅಷ್ಟೇ ಅಂತ ಅಂದ್ಕೊಂಡಿದ್ವಿ. ಬರೋಬ್ಬರಿ ನಾವು ಮಾಡಿಸಿದಾಗ ಐದು ಸಾವಿರ, ಈಗ ಹದಿಮೂರು ಸಾವಿರ, ಇಲ್ಲಿ ಐದು ಸಾವಿರ, ಎಷ್ಟು ವ್ಯತ್ಯಾಸ ಇದೆ ಅಂದರೆ ಅಜಗಜಾಂತರ. ಸೊ ಅದಿನ್ನ ಅಪ್ ಆಗ್ತಾನೆ ಇದೆ ಹೊರತು ಡೌನ್ ಅಂತೂ ಆಗ್ತಾನೆ ಇಲ್ಲ. ಇನ್ನೂ ಒಂದು ಇಂಟ್ರೆಸ್ಟಿಂಗು ಅಂತಂದರೆ ಸಿಲ್ವರ್ ರೇಟ್ ಕೂಡ ಗಗನಕ್ಕೆ ಏರ್ಬಿಟ್ಟಿದೆ. ಯಪ್ಪ, ಆ ಗೋಲ್ಡು ಸಿಲ್ವರ್ನ ರೇಟ್ ಕೇಳಿದ್ರೆ ಅದ್ರ ಕಡೆ ಕಣ್ಣೇ ಕಣ್ಣೇ ಹಾಕ್ಬಾರ್ದು, ಕಡೆ ನೋಡೋ ಹಂಗಿಲ್ಲ, ಅದನ್ನ ಕೇಳೋಕ್ಕೆ ಆಗಲ್ಲ, ನ್ಯೂಸ್ ಹಂಗಾಗ್ಬಿಟ್ಟೈತೆ. ಸಿಲ್ವರ್ ಕೂಡ ಅಪ್ಪಾಗ್ಬಿಟ್ಟಿದೆ ಇವಾಗ, ಜಾಸ್ತಿನೇ ಆಗಿದೆ. ಒಂದು ಕೆ ಜಿ ಏನು ನೈಂಟಿ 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 ತೌಸಂಡ್ ಮೇಲಿತ್ತು, ಈಗ ಅದು ಒಂದು ಲ್ಯಾಕ್ ಹತ್ತತ್ರ ಬರ್ತಾ ಇದೆ ಅಂತ ಹೇಳ್ತಾವ್ರೆ. ಏನಂತಾನೆ ಗೊತ್ತಿಲ್ಲ, ಎಷ್ಟೊಂದು ಜಾಸ್ತಿ ಆಗ್ಬಿಟ್ಟಿದೆ ಗೋಲ್ಡ್ ಸಿಲ್ವರ್. ಗೋಲ್ಡ್ ಆಗಿತ್ತು ಬಟ್ ಸಿಲ್ವರ್ ಅಪ್ಪಾಗೋದ್ರಿಂದ ಗೊತ್ತಿರಲಿಲ್ಲ. ನನ್ನ ಈ ಒಂದು ನೋಸ್ ನೋಸ್ ರಿಂಗ್ ಏನಿದೆ, ನೋಸ್ ಪಿನ್ ರಿಂಗು, ಇದು ನಾವು ತ ನಾನು ತೊಗೋಬೇಕು ಅಂತ ಅಂದ್ಕೊಂಡಿದ್ದು, ಸಚಿನ್ ಅವ್ರು ಸೆಲೆಕ್ಟ್ ಮಾಡಿದ್ದು. ಇದು ಜಸ್ಟ್ ಇದೊಂದು ಪೀಸ್, ಇದೆಷ್ಟೋ ಮಿಲಿ ಇದೆಯಂತೆ. ಆ ಪೀಸ್ಗೆ ಇದು ಇದೊಂದು ಪೀಸಿಗೆ ತ್ರೀ ತೌಸಂಡ್ ಕೊಟ್ಟಿದ್ದೀವಿ. ನನಗೆ ನನ್ನ ಮಗಳು ರಿಂಗ್ ತಗೋಬೇಕಾ ನನಗೇನೋ ಅಷ್ಟು ಫೀಲ್ ಆಗಲಿಲ್ಲ, ಯಾಕಂದರೆ ಅದು ಗ್ರಾಮ್ ಇದೆ, ತ್ರೀ ಗ್ರಾಮ್ ಇದೆ, ಸೊ ಕೊಡಬೇಕು ಅಷ್ಟು ಅಮೌಂಟು, ಮತ್ತು ವೇಸ್ಟೇಜ್ ಕೂಲಿ ಎಲ್ಲ ತೆಗಿತಾರೆ. ಬಟ್ ಇದೊಂದು ನೋಸ್ ಪಿನ್ ರಿಂಗಿಗೆ ನಾನು ಮೂರು ಸಾವಿರ ಕೊಟ್ಟನಾ ಅಂತ ಮನೆಗೆ ಬಂದಮೇಲೆ ನನಗೆ ಗಿಲ್ಟ್ ಆಗ್ತಾಯಿತ್ತು, ಎಷ್ಟು ಜಾಸ್ತಿ ಕೊಟ್ಬಿಟ್ನಾ ಅಂತ ಅನ್ನೋದಕ್ಕಿಂತ ಜಾಸ್ತಿ ರೇಟ್ ಆಗಿದೆ.
ಸೊ ಅಷ್ಟೊಂದು ಇದೊಂದು ನೋ ಲೆಕ್ಕ ಹಾಕಿ ಇದೊಂದು ಮೂಗು ಪೆಟ್ಟಿಗೆನೇ ಮೂರು ಸಾವಿರ ಅಂತಂದರೆ ಇನ್ನು ಇಯರಿಂಗ್ಸು ಬೇರೆ ಬೇರೆ ಒಡವೆಗಳ ಮೇಲೆ ಎಷ್ಟೆಲ್ಲ ರೇಟ್ ಆಗಿದೆ, ಏನು ತೊಗೊಳ್ಳೋದು ಏನು ಬಿಡೋದು ಅಂತಲೇ ಗೊತ್ತಿಲ್ಲ. ಸೊ ಚಿನ್ನದ ರೇಟ್ ಅಂತೂ ಜಾಸ್ತಿ ಆಗಿದೆ. ನನಗಂತೂ ನನ್ನ ಮಗಳು ತೊಗೊಳಕ್ಕೆ ಹೋದಾಗ ರೇಟ್ ಕೇಳಿ ಶಾಕ್ ಆಯಿತು. ನೈನ್ ಒನ್ ಸಿಕ್ಸ್ಟಿನ ಹದ್ ಹದಿಮೂರು ಸಾವಿರದ ನಾನ್ನೂರು ರೂಪಾಯಿ ಆದರೆ ಏಯ್ಟಿ ಫೈವ್ ಕ್ಯಾರೆಟ್ ಅಂದರೆ ಕೆ ಡಿ ಎಮ್ ಚಿನ್ನ ಅಂತ ಬರುತ್ತಲ್ಲ, ಸೊ ಅದು ಬರೀ ಒಂದು ಸಾವಿರ ಡಿಫ್ರೆನ್ಸ್ ಅಷ್ಟೇ ಅದಕ್ಕೂ ಇದಕ್ಕೂ. ಅದು ಹದಿಮೂರು ಸಾವಿರ, ಇದು ಹನ್ನೊಂದು ಸಾವಿರ. ಅದೇ ಒಂದು ಸಾವಿರ ಹೆಚ್ಚು ಕಮ್ಮಿ ಅಷ್ಟು ಬಿಟ್ರೇ ಸೇಮ್ ಪ್ರೈಸೇನೆ, ಓಕೆನಾ? ಸೊ ನಾವು ಅದನ್ನು ತೊಗೊಳ್ಳಿ ಇದು ತೊಗೊಳ್ಳೋ ಬೆಸ್ಟ್ ಅಂತ ನೈನ್ ಒನ್ ಸಿಕ್ಸ್ ತೊಗೊಂಡಿದ್ದು ನಾವು. ಅವ್ರು ಹೇಳಿದ್ರು ಆಪ್ಷನ್ ಮಕ್ಳಿಗೆಲ್ಲ ಇಯರಿಂಗ್ಸ್ ಮಕ್ಳಿಗೆ ಏನೇ ತೊಗೊಂಡ್ರು ಕೂಡ ನೈನ್ ಒನ್ ಸಿಕ್ಸ್ ತೊಗೋಬಾರ್ದು, eighty five K D M ತೊಗೋಬೇಕು. ಯಾಕಂದರೆ eighty five K D M ಗಟ್ಟಿ ಇರುತ್ತೆ, ಅದು ಏನೇ ಆದರೂ ಕೂಡ ಮಕ್ಕಳು ಮಲ್ಕೊಂಡಾಗ ಅಥವಾ ಏನೇ ಒಂದು ಮಾಡಿಕೊಂಡ್ರು ಕೂಡ ಅಷ್ಟು ಬೇಗ ಅದು ಏನು ಮುರಿಯಲ್ಲ ಅಥವಾ ಏನೂ ಎಫೆಕ್ಟ್ ಆಗಲ್ಲ. ನೈನ್ ಒನ್ ಸಿಕ್ಸ್ ಗೋಲ್ಡ್ ಅನ್ನೋದು ಪ್ಯೂರ್ ಗೋಲ್ಡ್ ಇರುತ್ತಲ್ವಾ, ಸೊ ತುಂಬ ಸೆನ್ಸಿಟಿವ್, ತುಂಬ ಸಾಫ್ಟ್ ಅದು ಗೋಲ್ಡು, ಬೇಗನೆ ಬ್ರೇಕ್ ಆಗೋದು, ಸೊ ಆ ಥರ ಎಲ್ಲ ಆಗ್ತಿರುತ್ತೆ. ಸೊ ಹಾಗಾಗಿ ನಾವು ನೈನ್ ಒನ್ ಸಿಕ್ಸ್ ತೊಗೊಬಿಟ್ವಿ, ಯಾಕಂದರೆ ಇವತ್ತಿನ ರೇಟ್ ಹಿಂಗಿದೆ, ಏನಾದರೂ ಮುಂದಕ್ಕೆ ಏನಾದ್ರು ಚೇಂಜ್ ಮಾಡ್ತೀವಿ ಅದನ್ನ ಅಂತಂದ್ರೆ ಕೂಡ ಅದೇ ರೇಟ್ಗೆ ಹೋಗುತ್ತಲ್ವಾ ಅಂತೇಳಿ ಸೊ ಅದನ್ನೇ ತೊಗೊಂಡು ಬಂದ್ವಿ. ಬಟ್ ನನಗಂತೂ ಆ ಗೋಲ್ಡ್ ರೇಟ್ ಕೇಳಿ ಶಾಕ್ ಆಯಿತು. ಹದಿಮೂರು ಸಾವಿರ ಎಲ್ಲಿ? ನಾನು ಈಗ ಟೂ ಮಂತ್ಸ್ ಬ್ಯಾಕಲ್ಲಿ ಹತ್ತು ಸಾವಿರ ಹತ್ತು ಸಾವಿರ ಅಬೋವ್ ಆಗಿದ್ದೆ, ಹತ್ತುವರೆ ಅಂತ ಅಂದ್ಕೊಂಡಿದ್ದೆ. ಬಟ್ ಈಗ ಹನ್ನೊಂದು ಸಾವಿರ, ಹನ್ನೆರಡು ಸಾವಿರ ಇಲ್ಲ, ಹದಿಮೂರು ಸಾವಿರದ ನಾನ್ನೂರು ರೂಪಾಯಿ. ಇನ್ನು ಆರುನೂರು ರೂಪಾಯಿ ಆದರೆ ಹದಿನಾಲ್ಕು ಸಾವಿರ ಫಿನಿಶ್. ಒಂದು ಗ್ರಾಮ್ ಹದಿನಾಲ್ಕು ಸಾವಿರ ಆಯ್ತು ಆಯ್ತೈತೆ ಅಂದರೆ ಏನು ತೊಗೊಳೋದು ಏನು ಬಿಡೋದು ಅಂತಲೇ ಗೊತ್ತಿಲ್ಲ. ಸೊ ನನಗಂತೂ ಶಾಕೇ ಆಗಿದ್ದು. ಸದ್ಯಕ್ಕೆ ಇವಾಗಂತೂ ಏನೂ ಮಾಡಿಸ್ಕೊಳ್ಳೋ ಸಿಚುವೇಶನಲ್ಲಂತೂ ಇಲ್ಲವೇ ಇಲ್ಲ ನಾನಂತೂ. ಯಾಕಂದರೆ ಮಾಡಿರೋದನ್ನ ಮಾಡಿಸ್ಕೊಂಡಿರೋದನ್ನೇ ತೊಗೊಂಡಿರೋದನ್ನೇ ಉಳಿಸ್ಕೊಂಡ್ರೆ ಸಾಕು. ಸೊ ಹೊಸ್ದಾಗಿ ಏನು ಮಾಡಿಸ್ಕೊಳ್ಳೋ ಅವಶ್ಯಕತೆ ಸದ್ಯಕ್ಕೇನು ಇಲ್ಲ, ಇರೋದ್ರಲ್ಲೇ ತೃಪ್ತಿ ಪಡಬೇಕಷ್ಟೇ. ಸೊ ಹಂಗಾಗಿ ಇನ್ನು ಸಿಲ್ವರು ಅಷ್ಟೇ ಹೆವಿ ಅಪ್ಪಾಗಿ ಅಪ್ಪಾಗ್ತಾ ಇದೆ. ನೆಕ್ಸ್ಟು ಏನಕ್ಕೆ ಅಂತಂದರೆ ಈ ಅಮೇರಿಕಾ, ಡೊನಾಲ್ಡ್ ಟ್ರಂಪು ಅವ್ರದ್ದು ಬೇರೆ ಬೇರೆ ಕಂಟ್ರೀಸ್ ಮೇಲೆ ಯುದ್ಧ ಅವೆಲ್ಲ ಏನೇನೋ ಇರುತ್ತಲ್ಲ, ಸೊ ಅದ್ರ ಮೇಲಿಂದ ಅಪ್ಪಾಗ್ತಿದೆ ಅಂತ ಹೇಳ್ತಾರೆ. ನಮ್ಮ ಎಲ್ಲರೂ ಅಂತಾರೆ ಮೋದಿಜಿಯಿಂದ, ಮೋದಿ ಸರ್ಕಾರ ಬಂದಾಗಿಂದ ಅಂತ. ಆ ಥರ ಅನ್ನಲ್ಲ, ಆ ಥರ ಏನಲ್ಲ ಅದು. ಸೊ ಅದೆಲ್ಲ ಏನಂತಂದರೆ ಅದೇ ಔಟ್ ಆಫ್ ಬೇರೆ ಕಂಟ್ರೀಸಿಂದ, ಸ್ಪೆಷಲಿ ಟ್ರಂಪ್ ಅಮೇರಿಕಾ ಅವರು ಸಂಬಂಧಪಟ್ಟಿರೋದು. ಅಲ್ಲೆಲ್ಲ ಯುದ್ಧದ ವಾತಾವರಣ ಕ್ರಿಯೇಟ್ ಆಗಿ ಸೊ ಅದ್ರ ಮೇಲೆ ಡಿಫೆ ಅದ್ರ ಮೇಲೆ ಎಫೆಕ್ಟ್ ಆಗಿ ನಮ್ಮ ಮೇಲೆ ಪರಿಣಾಮ ಬೀರ್ತಾ ಇದೆ. ಸೊ ಯಾರೋ ಅಲ್ಲಿ ಕುತ್ಕೊಂಡು ನಾಗ್ತಾಯಿದ್ರೆ ಇಲ್ಲಿ ನಮಗೆ <laughs> ಚಿನ್ನದ ರೇಟ್ ಹಿಂಗೆ ಏರ್ಕೊಂಡು ಹೋಗ್ತೈತೆ. ಸೊ ಅದೆಲ್ಲ ಕಮ್ಮಿ, ಯುದ್ಧದ ಭೀತಿ ಎಲ್ಲ ಕಮ್ಮಿ ಆಗಿ ಎಲ್ಲ ಒಂದು ಲೆವೆಲ್ಗೆ ಬಂದರೆ ಕಮ್ಮಿ ಆಗುತ್ತೆ ಅಂತ ಅಂದ್ಕೊಳ್ಳೋಕ್ಕೂ ಹೋಗ್ಬಾರ್ದು, ಯಾಕಂದರೆ ಅದಾಗೋದು ಇಲ್ಲ. ಪಾತಾಳಕ್ಕೆ ಇಳಿಯುತ್ತೆ ಚಿನ್ನ ಅಂತ ಹೇಳೋದು ಸುಲಭ, ಬಟ್ ಅದು ಇಳಿಯಲ್ಲ. ದಿನ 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 ಮೇಲೆ ಹೋಗ್ತಾನೆ ಇದೆ. ಸೊ ಯಾರೆಲ್ಲ ಗೋಲ್ಡ್ ತೊಗೋಬೇಕು ಅಂತ ಅಂದ್ಕೊಂಡಿದ್ದೆ, ಇನ್ನೂ ಕಮ್ಮಿ ಆಗುತ್ತೆ ಇನ್ನೂ ಕಮ್ಮಿ ಆಗುತ್ತೆ ಅಂತ ಯಾರೆಲ್ಲ ಕಾಯ್ಕೊಂಡಿದ್ದೀರಾ, ದಯವಿಟ್ಟು ಕಾಯ್ಕೋಬೇಡಿ, ಅದು ಕಮ್ಮಿ ಅಂತೂ ಆಗಲ್ಲ. ತಗೊಂಡ್ರೆ ಈಗ ತಗೊಳ್ಳಿ, ಹದಿನಾಲ್ಕು ಸಾವಿರ ಇನ್ನು ಪ್ರೆಸೆಂಟ್ ಸಿಚುವೇಶನ್ ಗೋಲ್ಡ್ ರೇಟು ತೊಗೊಂಡ್ರೆ ತಗೋಬೋದು. ಇನ್ನು ಮುಂದೆ ತಗೋತೀನಿ ಕಮ್ಮಿ ಆಗುತ್ತೆ ಕಮ್ಮಿ ಆಗುತ್ತೆ ಅಂದ್ಕೊಂಡ್ರೆ ದೇವರಾಣೆಗೂ ತಗೊಳಕ್ಕಾಗಲ್ಲ. ಇನ್ನು ಹಪ್ಪ ಒಂದು ಗ್ರಾಮ್ ಇಪ್ಪತ್ತು ಸಾವಿರ ಆದ್ರೂ ಕೂಡ ಡೌಟೇ ಇಲ್ಲ. ಇಪ್ಪತ್ತು ಸಾವಿರ ಆದರೂ ಕೂಡ ನಾವು ಡೌಟ್ ಪಡೋ ಹಾಗೆ ಇಲ್ಲ. ಯಾಕಂದರೆ ಇನ್ನು ಹದಿನಾಲ್ಕು ಸಾವಿರ ಅಂದರೆ ಇನ್ನೇನು ಆರು ಸಾವಿರ ಇನ್ನು ಯಾವ ರೇಂಜಲ್ಲಿ ಬೇಗನೆ ಕ್ವಿಕ್ಕಾಗಿ ಅಪ್ಪಾಗುತ್ತೆ ಅದು. ಸೊ ಹಂಗಾಗಿ ಯಾರೆಲ್ಲ ಗೋಲ್ಡ್ ತೊಗೋಬೇಕು ಅಂದ್ಕೊಂಡಿದ್ರೆ ಬೇಗ ಬೇಗ ತೊಗೋಬಿಡಿ, ಇನ್ನು ತೊಗೊಳಕ್ಕಂತೂ ಆಗಲ್ಲ ಮುಂದಿನ ದಿನಗಳಲ್ಲಿ. ಸಿಲ್ವರು ಅಷ್ಟೇ, ಸೊ ಸಿಲ್ವರ್ ಕೂಡ ಅಷ್ಟೇ ರೇಟ್ ಆಗ್ತಾಯಿದೆ. ಸೊ ನನಗಂತೂ ನಾನಂತೂ ತಗೊಳಕ್ಕೆ ನಾವು ಗೋ ಗೋಲ್ಡ್ ತೊಗೋಬೇಕು ಅನ್ನೋ ಗುಂಗಲ್ಲೇ ನಾವಿಲ್ಲ ಸದ್ಯಕ್ಕೆ. ನನ್ನ ಮಗಳಿಗೆ ಇಯರಿಂಗ್ಸ್ ಮಾಡಿಸ್ಬೇಕಿತ್ತು, ತೊಗೋಬೇಕಿತ್ತು, ತೊಗೊಂಡ್ವಿ. ಇನ್ನು ಅದನ್ನು ಬಿಟ್ಟರೆ ಇನ್ನು ಚೈನ್ ಸ್ವಲ್ಪ ನಾನು ಅದನ್ನು ಆಲ್ಟ್ರೇಟ್ ಮಾಡಿಸ್ಬೇಕು, ಅದೊಂದು ಬಿಟ್ಟರೆ ಸದ್ಯಕ್ಕೆ ಇನ್ನೇನೂ ಇಲ್ಲ. ಸೊ ಇದೇ ಗೈಸ್ ಇವತ್ತಿನ gold rate ups and downs ಎಷ್ಟೆಲ್ಲ ವೇರಿಯೇಷನ್ ಆಗಿದೆ ಅಂತಂದರೆ, ಅವಾಗ ಮಾಡಿಸ್ಕೊಂಡಿರೋರೆ ಪುಣ್ಯವಂತರು ಅನ್ಕೋಬೇಕು. ಯಾಕಂದರೆ ಈ ಗೋಲ್ಡ್ ರೇಟ್ ಜಾಸ್ತಿ ಆಗೋಕ್ಕಿಂತ ಮುಂಚೆ ಮಾಡಿಸ್ಕೊಂಡಿರ್ತಾರಲ್ಲ, ಸೊ ಅವರೇ ಪುಣ್ಯವಂತರು ಅಂದ್ಕೊಳ್ಳಿ. ಅವಾಗ ಮಾಡಿಸ್ಕೊಂಡ್ರದು ಕಮ್ಮಿ ಇರುತ್ತೆ. ಬಟ್ ಇವಾಗೆಲ್ಲ ಹೆವಿ ಹೆವಿ ಹೆವಿ. ಬಟ್ ನಮ್ಮ ಮಕ್ಕಳು ಅವರು ಫ್ಯೂಚರ್ ಬರೋವಂಥ ಟೈಮ್ಗೆ ಇನ್ನೆಷ್ಟಾಗಿರುತ್ತೋ ಗೋಲ್ಡ್ ರೇಟ್, ನನಗಂತೂ ಫ್ಯೂಚರ್ ನೆನ್ ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕೂ ಆಗಲ್ಲ ಅಷ್ಟಾಗಿರುತ್ತೆ ಅಂತ ಕಲ್ಪನೆಯಲ್ಲಿದೆ ಎಷ್ಟಾಗಿರುತ್ತೆ ಅಂತ. ಸೊ ಈ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಿದ್ರೆ ಅಫ್ಕೋರ್ಸ್ ಅದು ಯಾವತ್ತೂ ಕೂಡ ಸೇಫೇನೆ, ನಮ್ಮ ಕಷ್ಟಕ್ಕೂ ಆಗುತ್ತೆ, ಮತ್ತು ಗೋಲ್ಡ್ ಇದ್ದಂಗೆ ಇರುತ್ತೆ, ಅದು ಯಾವಾಗಲೂ ಮನಿ ಟ್ರಂಪ್ ಇದ್ದಂಗೆ ನಮ್ಮ ಹತ್ರ. ಸೊ ಇನ್ವೆಸ್ಟ್ ಮಾಡಿದ್ರೆ ಏನು ಲಾಸ್ ಇಲ್ಲ ಗೋಲ್ಡ್ ಆ್ಯಂಡ್ ಸಿಲ್ವರ್ ಮೇಲೆ ಇನ್ವೆಸ್ಟ್ ಮಾಡಿದ್ರೆ. ಇನ್ವೆಸ್ಟ್ ಮಾಡೋಕ್ಕೆ ದುಡ್ಡೇ ಇಲ್ವಲ್ಲ, ದುಡ್ಡು ಬೇಕಲ್ಲ ಮೇಯ್ನಾಗಿ. ಸೊ ಅಂದರೆ ಅಷ್ಟೊಂದು ಜಾಸ್ತಿ ಆಗಿದೆ ಅಂದರೆ ಎಲ್ಲಿ ಇನ್ವೆಸ್ಟ್ ಮಾಡೋದು? ಸೊ ಅಷ್ಟೇ, ನಮ್ಮ ಕೈಲಂತೂ ತೊಗೊಳಕ್ಕಾಗಲ್ಲ ಬಿಡಿ ಅಷ್ಟೊಂದು. ನೆಕ್ಸ್ಟ್ ಬರೋಂಥ ಹದಿನೈದು ಇಪ್ಪತ್ತು ಸಾವಿರ ದಾಟಿದ್ರೆ ಒಂದು ಗ್ರಾಮು ಎಲ್ಲಿ ತೊಗೊಳಕ್ಕಾಗುತ್ತೆ? ಸೊ ಅದನ್ನು ತೊಗೊಳ್ಳೋ ಮಾತೇ ಇಲ್ಲ. ಅದೇ ಇರೋ ಗೋಲ್ಡನ್ನೇ ಉಳಿಸ್ಕೊಂಡು ಇಟ್ಕೋಬೇಕಾಗತ್ತೆ ಅಷ್ಟೇ. ಅಷ್ಟೊಂದು ಹಪ್ಪಾಗ್ತಾ ಇದೆ. ನಾನು ಹೇಳ್ತೇನೆ ಅದೇ, ಇದೊಂದು ನೋಸ್ ಪಿನ್ ರಿಂಗ್ ನಾನು ಎರಡು ಮೂರು ಸಾವಿರ ಕೊಟ್ಬಿಟ್ಟೆ, ಅದೇ ಫೀಲ್ ಆಗ್ತಿತ್ತು ಅಂತ. ನಾನು ಆ್ಯಕ್ಚುಲಿ ತೊಗೊಂಡೇ ಇರಲಿಲ್ಲ ಈ ನೋಸ್ ಪಿನ್ ರಿಂಗ್ನ. ಅಯ್ಯೋ ಯಾರು ತಗೋತಾರೆ ಯಾರು ತಗೋತಾರೆ, ಬೇಡ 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 ಅಂದ್ಕೊಂಡು ಸುಮ್ಮನೆ ಇದ್ದೆ ನಾನು. ಬಟ್ ಅದು ಆ ಹೋಲ್ ಏನಿದೆ ಅದು ಮುಚ್ಕೋತಾ ಇತ್ತು. ಸೊ ಹಾಗಾಗಿ ನಾನು ಮುಚ್ಕೊಬಿಟ್ರೆ ಮತ್ತೆ ಪಂಚ್ ಮಾಡಿಸ್ಬೇಕಾಗತ್ತೆ ಅಂದ್ಬಿಟ್ಟು ನಾನು ತೊಗೊಂಡು ಹಾಕೊಂಡಿದ್ದು. ಸೊ ಆ ಒಂದು ಕಾರಣಕ್ಕೆ ಹಾಕೊಂಡೆ ಅಷ್ಟೇ. ನಂಗೆ ತಗೊಳ್ಳೇಬೇಕು ಹಾಕೊಳ್ಳೇಬೇಕು ಅಂತ ಏನು ಹಾಕೋದಿರ್ಲಿಲ್ಲ. ಸೊ ಅದೊಂದು ಫೀಲ್ ಆಯ್ತೈತೆ, ಮೂರು ಸಾವಿರ ಕೊಟ್ಬಿಟ್ಟನಪ್ಪ ಇದೊಂದು ಮೂಗ್ಬಟ್ಟಿಗೆ ಅಂತ. ಆವಾಗೆಲ್ಲ ಮೂರು ಸಾವಿರ ಕೊಟ್ಟರೆ ಸ್ಮಾಲ್ ಸ್ಮಾಲ್ ಇಯರಿಂಗ್ಸ್ ಬರ್ತೈತೆ. ಇಲ್ಲಿಗೆ ಹಾಕ್ತೀವಲ್ಲ ನೋಡಿ, ಇಲ್ಲಿಗೆ ಹಾಕ್ತೀವಲ್ಲ ಪಂಚ್ ಮಾಡಿಸ್ಬಿಟ್ಟು ಇಲ್ಲಿಗೆಲ್ಲ ಹಾಕು ಎರಡು ಟೂ ಎರಡು ಅಂದರೆ ಒಂದು ಜೊತೆ ಎರಡು ಓಲೆ ಬರ್ತಾಯಿತ್ತು ಅವಾಗೆಲ್ಲ. ಅಂದರೆ ಈಗ ಒಂದು ಫೈವ್ ಇಯರ್ಸ್ ಬ್ಯಾಕ್ ಅಂತ ಅಂದ್ಕೊಳ್ಳಿ, ಮೂರು ಸಾವಿರ ಕೊಟ್ಟಾಗೆಲ್ಲ ಬರ್ತಾಯಿತ್ತು. ಬಟ್ ಇವಾಗ ಇದೊಂದು ಮೂಗ್ಬಟ್ಟು ಗೆನೆ ಮೂರು ಸಾವಿರ ಅಂತಂದರೆ ಏನು ಮಾಡೋದು ಅಂತಲೇ ಗೊತ್ತಿಲ್ಲ. <laughs> ನಮಗೇನಂತ ನೆಕ್ಸ್ಟ್ ಬರೋ ಡೇಸಲ್ಲಿ ಗೋಲ್ಡ್ ಕನಸಿನ ಮಾತು. ಸೊ ಅದೇ ಯಾರೆಲ್ಲ ಗೋಲ್ಡ್ ಬೈ ಮಾಡಬೇಕು ಅಂದ್ಕೊಂಡಿದ್ದಾರೆ ಬೈ ಮಾಡಿ. ಎಲ್ಲರೂ ಹೇಳ್ತಿರ್ತಾರೆ ಗೋಲ್ಡ್ ರೇಟ್ ಜಾಸ್ತಿ ಆಗ್ತಾನೆ ಇದೆ ಆಗ್ತಾನೆ ಇದೆ, ಮತ್ತು ಕಮ್ಮಿ ಅಂತೂ ಆಗೋದೇ ಇಲ್ಲ ಅಂತ. ಅಪ್ಪೆ ಅದೇ ಯಾವತ್ತಿದ್ರು ಡೌನ್ ಅಂತೂ ಆಗಲ್ಲ. ನ್ಯೂಸ್ ಚಾನಲ್ ಆಗಿರ್ಬೋದು, ಬೇರೆ ಬೇರೆ ಸೋಷಿಯಲ್ ಮೀಡಿಯಾಗಳೆಲ್ಲ ನೋಡ್ತಿರ್ಬೋದು, ಗೋಲ್ಡ್ ರೇಟ್ ಇಳಿಯುತ್ತಾ, ಗೋಲ್ಡ್ ರೇಟ್ ಮತ್ತೆ ಏರ್ತಾನೆ ಇದೆ, ಅದೆಲ್ಲ ಕೊಡ್ತಾ ಇರ್ತಾರೆ ಅಪ್ಡೇಟ್. ಬಟ್ ನಾವು ಗೋಲ್ಡ್ ರೇಟ್ ಕನ್ಫರ್ಮ್ ಅಂತಂದರೆ ಆ ಗೋಲ್ಡ್ ಶಾಪಿಗೆ ಹೋಗಿ ನಾವು ಪರ್ಚೇಸ್ ಮಾಡಾಗಲೇ ಗೊತ್ತಾಗೋದು ಅಟ್ ಪ್ರೆಸೆಂಟ್ ಒಂದು ಗ್ರಾಮ್ ಗೋಲ್ಡ್ ಎಷ್ಟಿದೆ ಅಂತ. ಆವಾಗ ಆ್ಯಕ್ಚುಲಿ ಶಾಕ್ ಆಗೋದು, ತಗೊಳ್ಳೋಕೆ ಅಂತ ಹೋಗಿರೋರು ಕೂಡ ವಾಪಸ್ ಬರಬೇಕು, ಆ ಥರ ಫೀಲ್ ಆಗಿಬಿಡುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ತಗೋಬೇಕು ಅಂತ ಹೋದಾಗ ತಗೊಂಡೇ ಬರಬೇಕು. ಸೊ ಇದೇ ಗೈಸ್ ಇವತ್ತಿನ ಒಂದು ಗೋಲ್ಡ್ ರೇಟ್ದು ಒಂದು ಹೇಳಬೇಕು ಅಂತ ಅಂದ್ಕೊಂಡೆ ನಿಮ್ಮ ಹತ್ರ. ಸೊ ನಾನು ಇಷ್ಟು ಇದನ್ನ ಕೊಟ್ಬಿಟ್ಟೆ, ಜಾಸ್ತಿ ಕೊಟ್ಬಿಟ್ಟೆ ಅಂತ ಫೀಲ್ ಆಯಿತು. ಇನ್ನು ಅದು ಬಿಟ್ಟರೆ ಗೋಲ್ಡ್ ರೇಟ್ ಎಲ್ಲ ಎಷ್ಟಾಗಿದೆ, ಸಿಲ್ವರ್ ರೇಟ್ ಕೂಡ ಅಷ್ಟೇ. ನಮ್ಮ ಹತ್ರ ಏನು ಸಿಲ್ವರ್ ಕಲೆಕ್ಷನ್ಸ್ ಅಷ್ಟೊಂದಿಲ್ಲ, ಜಸ್ಟ್ ಗೋಲ್ಡ್ ಏನೋ ಅಷ್ಟೋ ಇಷ್ಟೋ ಇದೆ. ಅದೇ ಗೋಲ್ಡನ್ನ ಜಸ್ಟ್ ಏನು one fifty gram one eighty gram ಅದನ್ನೇ ಉಳಿಸ್ಕೊಂಡ್ರೆ ಸಾಕು ನಾವು. ಇನ್ನು ಜಾಸ್ತಿ ಎಲ್ಲ ಏನು ತಗೊಳ್ಳೋದು ಅಥವಾ ಇನ್ವೆಸ್ಟ್ ಎಲ್ಲ ಮಾಡೋಷ್ಟು ಮೈಂಡಲ್ಲಿ ನಮ್ಗೆ ಇಲ್ವೇ ಇಲ್ಲ ಇವಾಗ. ಸೊ ಯಾರೆಲ್ಲ ಬೈ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರ ಗೋಲ್ಡು, ಈಗಲೇ ಬೈ ಮಾಡಿಬಿಡಿ. ಬರೋ ದಿನಗಳಲ್ಲಿ ಬೈ ಮಾಡೋದಕ್ಕಂತೂ ಆಗೋದೇ ಇಲ್ಲ. ಸೊ ನಾನು ಮೇ ಬಿ ನೆಕ್ಸ್ಟ್ ಮಂತಲ್ಲಿ ನಂದು ಒಂದು ಚೈನ್ ಇದೆ, ಅದನ್ನು ಸ್ವಲ್ಪ ಆಲ್ಟ್ರೇಟ್ ಮಾಡಿಸ್ಬೇಕು. ಅದಕ್ಕೆ ಎಷ್ಟಾಗಿರುತ್ತೆ ನನಗಂತೂ ಗೊತ್ತಿಲ್ಲ. ಸೊ ನೋಡುವ ಹೆಂಗಾಗುತ್ತೆ ಅಂತ. ಸೊ ಮತ್ತು ಇನ್ನೊಂದು ಏನಂತಂದರೆ ಗಾಯ್ಸ್, ಯಾರೆಲ್ಲ ಯೂಟ್ಯೂಬರ್ಸ್ ಇದ್ದೀರಾ, new YouTubers, beginning starting YouTubers ಯಾರೆಲ್ಲ ಇದ್ದೀರಾ, ಅವ್ರಿಗೊಂದು ಇನ್ಫಾರ್ಮೇಷನ್, ಒಂದು ಮಾಹಿತಿ ಏನು ಅಂತಂದರೆ, ನೀವು ಯೂಟ್ಯೂಬ್ ವಿಡಿಯೋ ಶಾರ್ಟ್ಸು ಅಥವಾ ಏನೇ ಒಂದು ಎಡಿಟ್ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರಲ್ಲ, ಸೊ ಎಡಿಟ್ ಆ್ಯಪ್ಷನ್ನು ಬೇರೆ ಬೇರೆ ಆ್ಯಪ್ಸ್, ಈಗ ವಿ ಎನ್ನು ಅಥವಾ ಬೇರೆ ಬೇರೆ ಆ್ಯಪಲ್ಲೆಲ್ಲ ನೀವು ಎಡಿಟ್ ಮಾಡ್ತಾ ಇರ್ತೀರ ವೀಡಿಯೋಸ್ನ. ಬಟ್ ಅದಕ್ಕಿಂತ ಬೆಸ್ಟ್ ಅಂತಂದರೆ ನಿಮಗೆ ಯೂಟ್ಯೂಬೇ ಪ್ರೊವೈಡ್ ಮಾಡುತ್ತೆ. ಯಾವುದಂತಂದರೆ ವೈ ಟಿ ಕ್ರಿಯೇಟ್ ಅಂತ. ಈಗ ವೈ ಟಿ ಸ್ಟುಡಿಯೋ ನಿಮ್ಗೆ ಹೆಂಗೆ ಯೂಟ್ಯೂಬ್ ಕ್ರಿಯೇಟ್ ಮಾಡಿದ ತಕ್ಷಣ ಅಫ್ಕೋರ್ಸ್ ನಿಮ್ಮ ಹತ್ರ ವೈ ಟಿ ಸ್ಟುಡಿಯೋ ಇರಲೇಬೇಕು. ವೈ ಟಿ ಸ್ಟುಡಿಯೋ ಆದಮೇಲೆ ವೈ ಟಿ ಕ್ರಿಯೇಟ್ ಅಂತ ಬರುತ್ತೆ, ಯೂಟ್ಯೂಬ್ ಥರನೇ ಬರುತ್ತೆ, ಅದೊಂದು ಸಿಂಬಲ್ಲು ರೆಡ್ಡೇನೆ. ಸೊ ಅದು ವೈ ಟಿ ಕ್ರಿಯೇಟ್ ಅಂತ ಒಂದು ಬರುತ್ತೆ. ಅಂದರೆ ನಿಮಗೆ ಯೂಟ್ಯೂಬಲ್ಲಿ ಚೆನ್ನಾಗಿ ಗ್ರೋ ಆಗ್ತಾ ಇದ್ದರೆ ಎಲ್ಲ ವ್ಯೂಸು, ಲೈಕ್ಸು ಮತ್ತು ಸಬ್ಸ್ಕ್ರೈಬರ್ಸ್ ಎಲ್ಲ ಆ ಥರ ಚಾನಲ್ ಚಾನಲೆಲ್ಲ ಇಂಪ್ರೆಷನ್ಸ್ ಎಲ್ಲ ಕಳಿಸ್ತಾ ಇದೆ ಅಂತಂದರೆ ನಿಮಗೆ ಬಂದ್ಬಿಡ್ತಾ ಇದ್ದೇನೆ. ನಿಮ್ಮ ವೈ ಟಿ ಸ್ಟುಡಿಯೋದಲ್ಲಿ ನೋಡಬೇಕಾಗುತ್ತೆ, ನೀವು ಬಂದು ಬಂದಿರ್ತದೆ ಆಲ್ರೆಡಿ. ಅಂದರೆ ವೈ ಟಿ ಸ್ಟುಡಿಯೋಗೆ ನೀವು ಲಿಂಕ್ ಈ ಥರ ಕ್ರಿಯೇಟ್ ಮಾಡ್ಕೊಳ್ಳಿ. ನಿಮಗೆ ಬೆಸ್ಟ್ ಆಪ್ಷನ್ ಅಂದರೆ ವಿಡಿಯೋ ಎಡಿಟಿಂಗ್ಗೆ ವೈ ಟಿ ಕ್ರಿಯೇಟ್ ಅದೈತೆ. ಸೊ ಯಾರೆಲ್ಲ ಯೂಟ್ಯೂಬರ್ಸು ಬೇರೆ ಬೇರೆ ಆ್ಯಪಲ್ಲೆಲ್ಲ ಇನ್ವೆಸ್ಟ್ ಮಾಡಿ ಅಥವಾ ಅಮೌಂಟ್ ಕಟ್ಟಬೇಕಾಗುತ್ತೆ ಅದಕ್ಕೆಲ್ಲ, ಸೊ ಅದಕ್ಕೆಲ್ಲ ಇನ್ವೆಸ್ಟ್ ಎಲ್ಲ ಮಾಡಬೇಕಾಗುತ್ತೆ, ಅದೆಲ್ಲ ಬೇಡ. ಈಸಿಲಿ ಅಂತಂದರೆ ಬೆಸ್ಟ್ ಆಪ್ಷನ್ ಅಂತಂದರೆ ವೈ ಟಿ ಕ್ರಿಯೇಟ್ ಇದೆ ನೋಡಿ. ಸೊ ಅದರಲ್ಲಿ ನೀವು ಎಡಿಟ್ ಮಾಡ್ಕೋಬೋದು, ಶಾರ್ಟ್ಸ್ಗಾಗಿರ್ಬೋದು ಅಥವಾ ಈ ಥರ ಲೆಂತಿ ವೀಡಿಯೋಗಾಗಿರ್ಬೋದು, ಅಲ್ಲಿ ಎಡಿಟ್ ಮಾಡಿ ಹಾಕಿದ್ರೆ ಬೆಸ್ಟ್ ಅಂತಲೇ ಹೇಳ್ಬೋದು. ಬೇರೆದಕ್ಕೆಲ್ಲ ಅಮೌಂಟ್ ಪೇ ಮಾಡಬೇಕಾಗುತ್ತೆ ಅಂತ ನಾನು ನಿಮ್ಗೆ ಇದನ್ನು ಹೇಳಿದ್ದು. ಸೊ ಓಕೆನಾ? ಸೊ ಇದೆ ಗೈಸ್ ಒಂದು ರ್ಯಾಂಡಮ್ ರ್ಯಾಂಡಮ್ ವ್ಲಾಗ್ ಅಂತಲೇ ಹೇಳ್ಬೋದು. ಸೊ ಗೋಲ್ಡ್ ಗೋಲ್ಡ್ ರೇಟ್ ಏನು ಮಾಡ್ತೀರಾ <laughs> ನೋಡಿ. ಸೊ ಸಿಗುವ ನೆಕ್ಸ್ಟು ವ್ಲಾಗಲ್ಲಿ, ಅಲ್ಲಿವರೆಗೂ ಬಾಯ್ ಬಾಯ್.